ಗೌಡ ರಂಗೇಗೌಡ. ಈ ಎಂ ಎಲ್ ಎ ರಂಗೇಗೌಡನ ಹೆಸರು ಸುತ್ತ ಇಪ್ಪತ್ತೈದು ಹಳ್ಳಿಗಳಲ್ಲಿ ಬಹಳ ಸುಂದರವಾಗಿ ಪ್ರಜ್ವಲಿಸುತ್ತಿದೆ. ಈ ಊರಿನ ಈ ಊರಿನಲ್ಲಿ ನನ್ನನ್ನು ಯಾರಾದರೂ ಎದುರು ಎದುರು ಹಾಕಿಕೊಂಡರೆ ಮರುಕ್ಷಣವೇ ಅವರು ಸುಡುಗಾಡುವನ್ನು ಸೇರುತ್ತಾರೆ. ಏಕೆ ಗೊತ್ತಾ? ಈ ರಂಗೇಗೌಡನನ್ನು ಈ ಹಳ್ಳಿಯಲ್ಲಿ ಎದುರು ಹಾಕಿಕೊಂಡು ಬದುಕುವ ಗಂಡು ಇನ್ನು ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ಅಂತದ್ರಲ್ಲಿ ನನ್ನನ್ನು ಬದು ನನ್ನನ್ನು ಎದುರು ಹಾಕಿಕೊಂಡು ಬದುಕುತ್ತಿದ್ದಾನಲ್ಲ ರಾಜೀವ, ರಾಜೀವ, ಈ ಯಮರಾಜನನ್ನು ಎದುರು ಹಾಕಿಕೊಂಡು ಬದುಕಲು ಎಷ್ಟು ದಿನ ಬದುಕುತ್ತೀ? ಬದುಕು ಬದುಕಿದ ನಿನ್ನ ಬಾಳಿಗೆ ಖಾದಿ ದರ್ಪಣ ಅರ್ಪಣೆ ಮಾಡದಿದ್ದರೆ ನನ್ನ ಹೆಸರು ಎಂ ಎಲ್ ಎ ರಂಗೇಗೌಡನಲ್ಲ.
ಗೌಡ್ರ ಗೌಡ್ರ,
ಯಾಕೆ ಪ್ರಶಾಂತಿ, ಏನಾಯ್ತು?
ಅದರ್ಷ್ಟ ಹಡ್ಕೊಂಡ ಮನಿ ಬಾಗಿಲಿ ಬಂದಿತ್ತತ್ರಿ ಗೌಡ್ರ.
ಪ್ರಶಾಂತಿ, ಅದೇನು ಹೇಳ್ತೋ ನೇರವಾಗಿ ಹೇಳು. ಹೀಗೆ ಹೇಳಿದ್ರೆ ನನಗೆ ಹೇಗೆ ತಿಳಿಯಬೇಕು?
ಅದ ರೀ ದನಿಯರ, ನಮ್ಮ ಊರಿಗೆ ಅದಂತ ಪಿ ಆರ್ ಕಂಪ್ನಿ ಬಂದತ್ತಂತ.
ಏನು, ಆ ಪಿ ಆರ್ ಡಿ ಕಂಪನಿ ನಮ್ಮ ಊರಿಗೆ ಬಂದಿದೆಯಾ?
ನಮ್ಮ ಊರ
ಪ್ರಶಾಂತಿ ಅವರನ್ನು ಕರೆದುಕೊಂಡು ಬರಬೇಕಿತ್ತು ನೀನು.
ಅಷ್ಟು ತಿದಂತ ಮಾಡ್ರೇನ್ರಿ ಈ ಪರ್ಜಂತಪ್ಪಗ? ನಿಮ್ ಮಾತು ಹೇಳ್ತ್ರಿಂದ ಅವ್ರು ಕರ್ಕೊಂಡ ಬಂದಿನಿ, ಕರ್ತೀನಿ ತಡಲ್ಲ. ಸಾಹೇಬ್ರ ಸಾಹೇಬ್ರ,
ನಮಸ್ಕಾರ ಎಂ ಎಲ್ ಸಾಹೇಬ್ರಿಗೆ.
ನಮಸ್ಕಾರ. ಅಂದಾಗೆ ನಿಮ್ಮ ಹೆಸರು?
ನನ್ನ ಹೆಸರು ಹೇಮಂತ್ ಅಂತ. ನಾನು ಎನ್ ಟಿ ಪಿ ಸಿ ಕಂಪ್ನಿಯಿಂದ ಬಂದಿದ್ದೇನೆ. ನಿಮ್ಮ ನಕ್ಷೆ ತೆಗೆದು ನೋಡುತ್ತಿರುವಾಗ ಇದೇ ಇದೇ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ನಮ್ಮ ಭೂಮಿ ಬೇಕಂತ ನಿಮಗೆ ಕೇಳಕ್ ಬಂದಿದ್ದೇನೆ.
ಯಾಕೆ ಮತ್ತೆ ಏನಾಯ್ತು?
ನಾವು ಈ ನಾವು ಫ್ಯಾಕ್ಟ್ರಿ ಮಾಡ್ತಿರೋ ಈ ಜಾಗದಲ್ಲಿ ನಿಮ್ಮೂರ ರೈತರ ಜಮೀನಿದೆ. ನಾವು ನಾವು ನಕ್ಷೆ ತೆಗೆದು ನೋಡ್ತಿರೋ ಒಬ್ಬ ರೈತ ಬಂದು ನಮ್ಮ ಜೊತೆ ಜಗಳ ಮಾಡಿ ಹೋದ. ನಾವು ಯಾವ ಕಾರಣಕ್ಕೂ ನಮ್ಮ ಹೊಲವನ್ನು ಬಿಟ್ಟು ಕೊಡುವುದಿಲ್ಲ ಅಂತ ಹೇಳಿ ಹೋದ. ಅದಕ್ಕೆ ನಿಮ್ಮ ಅಂತ ಬಂದಿದ್ದೇನೆ.
ಪ್ರಶಾಂತಿ, ಯಾವಲ್ಲ ಅವನು ಇವರ ಜೊತೆಗೆ ಜಗಳ ಮಾಡಿದನು? ಒತ್ತು ಎಳೆದುಕೊಂಡು ಬರುತ್ತೋ ಬಡ್ಡಿ ಮಗನನ್ನು.
ಏ? ಮತ್ತೇನಾರ ಬಾವ, ಈ ಊರಿನ ಸೊಕ್ಕಿನ ಮೆರ್ತಿರುವ ರಾಜಪ್ಪ ತಮ್ಮ ಮೈಲಾರಿ. ಏನು, ಆ ರಾಜಪ್ಪನ ತಮ್ಮ ಮೈಲಾರಿನ? ಅಷ್ಟು.